ಸರ್, ಈಗ ಬಾಂಬ್ ಬ್ಲಾಸ್ಟ್ ವಿಚಾರ ಪ್ರಕರಣದ್ದು ತನಿಖೆ ಎಲ್ಲಿಗೆ ಬಂತು ಅನ್ನುವಂತಹದ್ದು?
ಇಲ್ಲ, ಈಗಾಗಲೇ ತುಂಬ ಸೀರಿಯಸ್ ಆಗಿ ಅನೇಕ ತಂಡಗಳನ್ನು ರಚನೆ ಮಾಡಿದ್ದೇವೆ. ಭಾಳ ಸೀರಿಯಸ್ ಆಗಿ ಭಾಳ ಡೀಪಾಗಿ ಹೋಗ್ತಾ ಇದ್ದಾರೆ. ಕೆಲವು ಕುರುಹುಗಳು ಸಿಕ್ಕಿದ್ದಾವೆ. CCTV ಫುಟೇಜಸ್ಸಲ್ಲಿ ಒಂದಿಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ದಾರೆ. ಜೊತೆಗೆ ಆ ರೂಟ್ನಲ್ಲಿ ಆ ಸಂದರ್ಭದಲ್ಲಿ ಒಂದು 26 ಬಸ್ಗಳು ಹೋಗಿದೆ. ಅವನು ಬಸ್ಸಲ್ಲಿ ಬಂದಿದ್ದಾನೆ ಅಂತ ಹೇಳಿ ಒಂದಿಷ್ಟು ಮಾಹಿತಿಗಳು ಸಿಕ್ಕಿದೆ. ಅದಕ್ಕಾಗಿ 26 ಬಸ್ಗಳನ್ನು ಕೂಡ ಈಗಾಗಲೇ BMTCಯಲ್ಲಿ ವೆರಿಫೈ ಮಾಡಿದ್ದಾರೆ. ಇನ್ನೂ ಒಂದಷ್ಟು ಅದರಲ್ಲಿ ಥಿಯರಿ ಆಫ್ ಎಲಿಮಿನೇಷನ್ ಅದರಲ್ಲಿ ಆ ರೀತಿ ಮಾಡಿಕೊಂಡು ಇನ್ನೊಂದಷ್ಟು ಬಸ್ಗಳನ್ನು ಈಗ ಅದರೊಳಗಡೆ ಫುಟೇಜಸ್ ಇರುತ್ತೆ. ಯಾಕೆಂದರೆ ಈಗ BMTCನಲ್ಲಿ ಕ್ಯಾಮ್ರಾಗಳು ಹಾಕಿದ್ದಾರೆ, CCTV, ಅದರಲ್ಲಿ ಸಿಕ್ಕತ್ತೆ, ಒಂದಿಷ್ಟು ಮಾಹಿತಿ ಸಿಗುತ್ತೆ ಅಂತೇಳಿ ನಾವು ಅಂದ್ಕೊಂಡಿದ್ದೇವೆ. ಇದೆಲ್ಲ ಕಲೆ ಹಾಕಿ ಅಂತಿಮವಾಗಿ ಅವರನ್ನು ಹಿಡಿತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಯಾವ ಕಾರಣಕ್ಕೂ ಬಿಡೋದಿಲ್ಲ.
ಮೇಲ್ನೋಟಕ್ಕೆ
ನಾವು ಎಷ್ಟೇ ಅವರು ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿ ಅಥವಾ ಅವರ ಪ್ಲ್ಯಾನ್ ಆಫ್ ಆ್ಯಕ್ಷನ್ನಲ್ಲಿ ತಪ್ಪಿಸ್ಕೊಳ್ಳೋ ರೀತಿಯಲ್ಲಿ ಅವ್ರು ಏನೇ ಮಾಡಿದರೂ ಕೂಡ ಅದನ್ನು ನಾವು ಕಲೆ ಹಾಕ್ತೀವಿ. ಅವ್ರನ್ನ ಯಾವ ಕಾರಣಕ್ಕೂ ಬಿಡೋದಿಲ್ಲ.
ಸರ್, ಯಾವ ಸಂಘಟನೆ ಇದರಿಂದ ಕೈವಾಡ ಇದೆ ಅಂತಕ್ಕಂಥ ಏನಾದರೂ ಮೇಲ್ನೋಟಕ್ಕೆ ಏನಾದ್ರು?
ಇಲ್ಲ, ಈಗೇನು ನಾವು ಹೇಳೋಕ್ಕಾಗೋದಿಲ್ಲ. ಯಾವ ಸಂಘಟನೆ ಮಾಡಿದೆ, ಇಂಡಿವಿಜುವಲ್ ಮಾಡಿದ. ಇನ್ನೊಂದು ಥಿಯರಿ, ನಿನ್ನೆ ಅಲ್ಲಿ ನಾವು ಅಲ್ಲಿ ಸ್ಥಳಕ್ಕೆ ಹೋದಾಗ ಈ ಹೋಟೆಲ್ನವರು 4-6 ಹೋಟೆಲ್ ಮಾಡಿದ್ದಾರೆ, ಸಕ್ಸಸ್ ಆಗಿಬಿಟ್ರು, ಅದಕ್ಕೆ ಹೊಟ್ಟೆವ್ರಿಗೆ ಮಾಡಿದ್ದಾರೆ ಯಾರು ಅಂತ ಈ ರೀತಿ ಕೆಲವು ಮಾತುಗಳು ಕೇಳಿ ಬರ್ತಾಯಿತ್ತು.
ಬಿಸ್ನೆಸ್ ಅನ್ನೋ ಕಾರಣ ಅಂತ.
ಅದನ್ನೆಲ್ಲವನ್ನು ನಾವು ನೋಡ್ತೀವಿ. ಅದು ಯಾವುದೇ ಆ್ಯಂಗಲ್ ಇರಲಿ ಅದನ್ನು ನಾವು ಪರಿಶೀಲನೆ ಮಾಡಿ ಅವರನ್ನು ಹಿಡಿಯೋ ತನಕ ಬಿಡೋದೇ ಇಲ್ಲ.
ಸರ್, ಒಟ್ಟಾರೆ ಯಾರನ್ನಾದರೂ ವಶಕ್ಕೆ ಪಡೆದಿದ್ದೀರಾ ಸರ್?
ಕಾನೂನು ಸುವ್ಯವಸ್ಥೆ ವಿಚಾರವಾಗಿ ಸರ್ಕಾರ ಫೇಲ್ಯೂರ್ ಆಗಿದೆ, ಗೃಹ ಸಚಿವರು ರಾಜೀನಾಮೆ ಕೊಡಬೇಕು ಅಂತ ವಿಪಕ್ಷ ಆರೋಪ ಮಾಡ್ತಿದೆ ಸರ್.
ಅಲ್ಲ, ಅವರು ರಾಜೀನಾಮೆ ಕೇಳ್ತಾನೆ ಇದ್ದಾರೆ.
ಸ್ಥಳಕ್ಕೋಗಿ. ಹ್ಮ್
2022ರಲ್ಲಿ ಕುಕ್ಕರ್ ಬ್ಲಾಸ್ಟ್ ಆಯ್ತಲ್ಲ, ಆಗ ಇವರು ರಾಜೀನಾಮೆ ಕೊಟ್ಟಿದ್ರ?
ಹ್ಮ್
ರಾಜೀನಾಮೆ ಕೇಳೋದು ಅವರಿಗೆ ಒಂಥರ ಅಭ್ಯಾಸ ಆಗೋಗ್ಬಿಟ್ಟಿದೆ. ಎಲ್ಲದಕ್ಕೂ ರಾಜೀನಾಮೆ ಕೊಡಿ, ಮುಖ್ಯಮಂತ್ರಿ ರಾಜೀನಾಮೆ ಕೊಡಿ, ಗೃಹ ಸಚಿವರು ರಾಜೀನಾಮೆ ಕೊಡಿ. ಆಡಳಿತ ನಡೆಸೋರಿಗೆ ಜವಾಬ್ದಾರಿ ಇದೆ, ನಮಗೆ ಜವಾಬ್ದಾರಿ ಇದೆ.
ಹ್ಮ್
ಖಂಡಿತವಾಗಿ ನಾವು ಯಾರನ್ನು ಕೂಡ ಬಿಡೋ ಪ್ರಶ್ನೆನೇ ಬರೋದಿಲ್ಲ.
ಸರ್,
ಅದರಲ್ಲೂ ಕೂಡ ಇಂಥ ಒಂದು ಘಟನೆ ನಡೆದಾಗ ನಾನು ನಿನ್ನೆ ಕೂಡ ಅವರಿಗೆ ನಾನು ಅಪೀಲ್ ಮಾಡಿದ್ದೀನಿ, ವಿರೋಧ ಪಕ್ಷದವರಿಗೆ, ನೀವು ಬೇರೆ ಬೇರೆ ಸಂದರ್ಭದಲ್ಲಿ ರಾಜಕಾರಣ ಮಾಡಿ, ಆದರೆ ಇಂಥ ಸಂದರ್ಭದಲ್ಲಿ ನೀವು ನಮ್ಮ ಜೊತೆಯಲ್ಲಿ ಸಹಕರಿಸಬೇಕು ಅಂತೇಳಿ ನಾನು ಅವರಿಗೆ ವಿನಂತಿ ಮಾಡಿದ್ದೇನೆ.
ಹ್ಮ್
ಯಾಕೆಂದರೆ ಇದು ರಾಜ್ಯದ ಮತ್ತು ಬೆಂಗಳೂರಿನ ಪ್ರತಿಷ್ಠೆಯ ಪ್ರಶ್ನೆ, ಸೇಫ್ಟಿಯ ಪ್ರಶ್ನೆ.
ಹ್ಮ್
ನಾವು ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ, ಅನೇಕ ಸ್ಕೀಮ್ಗಳನ್ನು ಕೂಡ ಮಾಡಿದ್ದೇವೆ. ಬ್ಯಾಂಗ್ಳೂರ್ should be safer ಅಂಥೇಳಿ ಸೇಫ್ಟಿ ಮೆಷರ್ಸನ್ನು ಏನೇನು ತೊಗೋಬೇಕೋ, ಮಹಿಳೆಯರಿಗಾಗ್ಬೋದು, ಸಾಮಾನ್ಯ ಸಾರ್ವಜನಿಕರಿಗಾಗ್ಬೋದು, ಅದನ್ನು ಮಾಡ್ತಕ್ಕಂಥ ಕೆಲಸನ ಮಾಡ್ತಾಯಿದ್ದೇವೆ. ಈ ಗಸ್ತು ಇನ್ನೂ ಜಾಸ್ತಿ ಮಾಡಿದ್ದೇವೆ. ಈಗಾಗಲೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ದೇವೆ. ಸುಮಾರು 7,500 ಕ್ಯಾಮ್ರಾಗಳನ್ನು ಎಲ್ಲ ಕಡೆ ಹಾಕಿದ್ದೇವೆ. ಈಗ ನಮಗೆ ಈ ಇನ್ಸಿಡೆಂಟಲ್ಲಿ ಕೂಡ ಆ ಭಾಗದಲ್ಲಿರ್ತಕ್ಕಂಥ CCTV ಫುಟೇಜ್ಗಳನ್ನು ಕೂಡ ನಾವು ಈಗಾಗಲೇ ಸಂಗ್ರಹಣೆ ಮಾಡಿದ್ದೇವೆ. ಅದೆಲ್ಲ ಇವತ್ತು ಪರಿಶೀಲನೆ ಮಾಡಿ ಅದೆಲ್ಲ ಸಹಾಯ ಆಗುತ್ತೆ ನಮಗೆ.
ಸಿಎಂ
ಸರ್,
ಸರ್, ಯಾವ ಸರ್?
ಜೊತೆ ಮೀಟಿಂಗ್.
ಯಾವುದಾದ್ರು ನ್ಯಾಷನಲ್ ಏಜೆನ್ಸಿಗೆ ಏನಾದ್ರು ವಹಿಸುವಂಥದ್ದಕ್ಕೆ ಏನಾದ್ರು ಸರ್ಕಾರ ಮುಂದಾಗ್ತಾ ಇದೆಯಾ ಸರ್?
ಇಲ್ಲ, ಈಗ ನಾವು ನಮ್ಮಲ್ಲಿ ಸಮರ್ಥರಿದ್ದಾರೆ. ನಮ್ಮಲ್ಲಿ ಇವಾಗ FSL ಭಾಳ ಸಮರ್ಥವಾಗಿದೆ. ನೀವು ಒಂದು ಬಾರಿ ಲ್ಯಾಬೊರೇಟ್ರಿಗಳಿಗೆ ಹೋಗಿ ಭೇಟಿ ಮಾಡಿ, FSLನ ನೀವು ಭೇಟಿ ಮಾಡಿದ್ರೆ ಮಾಧ್ಯಮದವರಿಗೆ ನಿಮಗೆ ಅರ್ಥ ಆಗ್ತದೆ ಎಷ್ಟು ಮುಂದೆ ಇದ್ದೇವೆ ನಾವು ಅಂತೇಳಿ. ಅದನ್ನು ನಾವು ಈಗಾಗಲೇ ಅವರು ಒಂದು ದೊಡ್ಡ ತಂಡನೇ FSLದು ನಿನ್ನೆ ಅವರು ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿದ್ದಾರೆ. ಅದರಲ್ಲಿ ಅವರೇನು ಟೈಮರ್ ಇಟ್ಟಿದ್ದಿದ್ದು, ಆಮೇಲಿಂದ ಅಲ್ಲಿ ಅವರು ಯಾವ ರೀತಿ ಇದನ್ನು ಉಪಯೋಗಿಸಿದ್ರು, ಅದು ಎಷ್ಟು ಕೆಪಾಸಿಟಿ ಇತ್ತು ಅದಕ್ಕೆ, ಅದೆಲ್ಲವನ್ನು ಕೂಡ ಈಗಾಗಲೇ ಅವರು ಮಾಹಿತಿಗಳನ್ನು ಕಲೆ ಹಾಕ್ಕೊಂಡಿದ್ದಾರೆ. ಅದು ಕೂಡ ಒಂದು ಕಡೆ ಸಹಾಯ ಆಗುತ್ತೆ ಇನ್ವೆಸ್ಟಿಗೇಷನ್ಗೆ.